Welcome back. ಇವತ್ತು ಬಸವನ ಜಯಂತಿ ಅಕ್ಷಯ ತೃತೀಯ ದಿನ, ಶುಕ್ರವಾರ. ನಾವು ಬೆಳಗ್ಗೆನೇ ಆಯ ಮಾಡಿಸೋದಕ್ಕೆ ಡೇಟ್ ಕೊಟ್ಟಿದ್ದರು, ನಾಲ್ಕರಿಂದ ಆರು ಅಂತ ಹೇಳಿದರು. ಆದರೆ ನಾಲ್ಕು ಗಂಟೆಗೆ ಕರೆಕ್ಟಾಗಿ ಮಳೆ ರಾಯ ಎಂಟ್ರಿ ಕೊಟ್ಟರು. ಸೊ ಹಾಗಾಗಿ ನಾವು ಐದು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರು. ಮಳೆಯಲ್ಲೇ ನಮ್ಮ ಅಣ್ಣ, ಅದಕ್ಕೆ ನಮ್ಮಮ್ಮ ನಮ್ಮಮ್ಮ ಅಪ್ಪಾಜಿ ಎಲ್ಲರೂ ಕೂತ್ಕೊಂಡು ಆಯ ಮಾಡಿದ್ರು. ಅನ್ಫಾರ್ಚುನೇಟ್ಲಿ ಅದು ಹೆಂಗೆ ಅಂದರೆ ಮಳೆ ಆರು ಗಂಟೆಗೆ ಎಲ್ಲ ಆಯ ಎಲ್ಲ ಮುಗೀತು. ಮುಗಿದ್ಮೇಲೆ ಎಲ್ರಿಗೂ ಅರ್ಶಿನ ಕುಂಕುಮ ಕೊಡೋದಕ್ಕೆ ಎಲ್ರಿಗೂ ನಾವು ಇದೆಲ್ಲ ಮಾಡ್ಕೊಂಡು ಹೋಗಿದ್ದು, ತಿಂಡಿ ಎಲ್ಲ ಕೊಡೋದಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ರೆ ಮಳೆ ಒಂದು ಡ್ರಾಪು ಇಲ್ಲ, ಎಲ್ಲ ಫುಲ್ ನಿಂತಿದೆ ನೋಡಿ. ಆಯ ಮಾತ್ರ ತುಂಬ ಒಳ್ಳೆ ಈ ಜಲಲಗ್ನ ಅಂತಾರಲ್ಲ ಆ ಥರ ನಡೀತು. ತುಂಬ ಮಳೆ, ನಾವಲ್ಲೂ ಆ ಕಲ್ಲಿ ಇಲ್ಲಿ ನಿಂತ್ಕೊಂಡು ಮಾಡಿದ್ದು. ದೀಪನೂ ಹಸೋಕ್ಕಾಗ್ತಿರ್ಲಿಲ್ಲ. ಆಮೇಲೆ ನಾವು ದೀಪ ಕಂಬಕ್ಕೆಲ್ಲ ದೀಪ ಹಸಿ ಇಟ್ಟಿದ್ದು. ಬಟ್ ಏನು ಮಾಡೋದು, ಆ ಟೈಮ್ಗೆ ಒಳ್ಳೆ ಟೈಮ್ ಅಂತ ಕೊಟ್ಟಿದ್ದಾರೆ, ಆ ಟೈಮಲ್ಲೇ ನಡೀಲಿ ಅಂತ ಹೇಳಿ ನಾವು ಇದು ಮನೆ ಕಟ್ಟೋದಕ್ಕೆ ಫಸ್ಟ್ ಸ್ಟೆಪ್ ಅಂತಲೇ ಹೇಳ್ಬೋದು ಅಲ್ವಾ. ಎಲ್ರಿಗೂ ಎಷ್ಟೊಂದು ಕನಸಿರುತ್ತೆ. ನಮಗಂತೂ ಈ ಮನೆ ಕೆಡದಾಗ ಒಂಥರ ಫೀಲ್ ಆಯ್ತಿತ್ತು. ಯಾಕಂದ್ರೆ ನಾವು ಹುಟ್ಟಿ ಬೆಳೆದಿದ್ದ ಮನೆ ಹೆಂಗೆ ಹೆಂಗೋ ಇದ್ರೂ ಅದು ನಮ್ಮ ಮನೆ ಅನ್ನೋ ಫೀಲ್ ಇದೆ. ಸೊ ನಾವು ಇವಾಗ ಹೋದ್ರೂ ಆ ಜಾಗ ನೋಡಿದಾಗೆಲ್ಲ ಫೀಲ್ ಆಗ್ತಾ ಇರುತ್ತೆ, ಹಿಂಗಿದ್ದೋ ಇಲ್ಲಿದ್ದೋ ಅಂತ. ಸೊ ಅಲ್ಲಿ ಒಳ್ಳೆ ಮನೆ ಆಗಲಿ, ನಮ್ಮಣ್ಣ, ನಮ್ಮ ಅತ್ತಿಗೆ, ನಮ್ಮಮ್ಮ, ನಮ್ಮ ಅಪ್ಪಾಜಿ, ನಮ್ಮ ನಮ್ಮ ಧನ್ಯ ಎಲ್ಲ ಈ ಮನೇಲಿ ಇರಲಿ, ಚೆನ್ನಾಗಿರಲಿ. ಮತ್ತು ನಮ್ಮ ಅಣ್ಣನ ಆಸೆ ಏನು ಅಂತಂದರೆ ಎರಡು ಫ್ಲೋರ್ ಕಟ್ಟಬೇಕು, ಎಲ್ರಿಗೂ ಒಂದೊಂದು ರೂಮ್ ಮಾಡಿಸ್ಬೇಕು ಅಂತ ಏನೇನೋ ಹೇಳ್ತಿರ್ತಾನೆ. ಅದೆಲ್ಲ ಆಗಲಿ, ಖುಷಿ ಖುಷಿಯಾಗಿರಲಿ ನಮ್ಮಣ್ಣ. ಜೀವನದಲ್ಲಿ ಒಂದೇ ಸಲ ಮನೆ ಕಟ್ಟೋದು. ಸೊ ಹಂಗಾಗಿ ಈ ಮನೆಗೆ ಅದೃಷ್ಟ ತಂದು ಕೊಡಲಿ ಎಲ್ಲ. ನಮ್ಮಮ್ಮ, ನಮ್ಮ ಅಪ್ಪಾಜಿ, ನಮ್ಮಣ್ಣ ಮತ್ತು ನಮ್ಮ ಅತ್ತಿಗೆಯವ್ರ ಕನಸು ಇದು. ಪಾಪ ಇವತ್ತು ಒಳ್ಳೆ ದಿನ, ಒಳ್ಳೆ ಇದಕ್ಕೆ ಕಾಲಿಟ್ಟಿದ್ದಾರೆ. ಏನೋ ಒಂದೆಲ್ಲ ಒಳ್ಳೇದಾದರೆ ಸಾಕು ಅಷ್ಟೆ. ಎಲ್ಲ ಮಾಡಿಕೊಂಡು ಬೇಗನೆ ಮುಂದಿನ ಸಲ ಬಸವನ ಜಯಂತಿ ಅಷ್ಟರಲ್ಲಿ ಇವರು ಗೃಹ ಪ್ರವೇಶ ಮಾಡ್ಕೊಂಡು ಹೋಗಲಿ ಅನ್ನೋದೇ ಎಲ್ರದ್ದು ಬಯಕೆ. ಮತ್ತು ಅದೇ ರೀತಿಯೇ ಪ್ಲ್ಯಾನ್ ಮಾಡಿರೋದು. ನೋಡೋಣ ಪ್ಲ್ಯಾನ್ ಹೇಗೆ ಹೇಗೆಲ್ಲ ವರ್ಕ್ ಆಗುತ್ತೆ, ಮತ್ತು ವರ್ಕಾಗಿ ಇವರು ಬೇಗ ಬೇಗ ಕಟ್ಕೊಂಡು ಮನೆಗೆ ಒಳಗಡೆ ಹೋಗಲಿ. ಮುಂದಿನ ಸಲ ಬಸವನ ಜಯಂತಿಗೆ ಗೃಹ ಪ್ರವೇಶದ ಕಾರ್ಡನ್ನ ನಾನು ಇದೇ ರೀತಿ ವಿಡಿಯೋನ ಅಪ್ಲೋಡ್ ಮಾಡೋವಾಗಲಿ ಅಂತ ಕೇಳ್ತಾ ಇರ್ತೀನಿ. ನಾನು ಮತ್ತು ಬಾಲಾಜಿ ಇಬ್ಬರು ಸೇರಿ ಕೊಡ್ತಾ ಇದ್ದೋ ತಿಂಡಿನ. ನಮ್ಮ ಹಿಮು ಬಂದ, ಹಿಮು ನಾನು ಹಾಕ್ಕೊಡ್ತೀನಿ ಅಂತ ಹೇಳಿ ಕಿತಾಪತಿ ಮಾಡ್ತಿದ್ದ. ನಮ್ಮ ಅಣ್ಣಂಗಂತೂ ಖುಷಿ, ಎಲ್ಲರಿಗೂ ಕರೆಯೋದು ಮಾಡೋದು ಎಲ್ಲ ಮಾಡ್ತಿದ್ರು. ಇಲ್ಲಿ ನಮ್ಮ ಅಕ್ಕ ಎಲ್ಲರಿಗೂ ಬಂದವ್ರಿಗೆಲ್ಲ ಅರಿಶಿನ ಕುಂಕುಮ ಕೊಡೋದು, ಮತ್ತು ಶ್ರುತಿಯವ್ರ ಅಕ್ಕದಿರು ಎಲ್ಲ ಬಂದಿದ್ದರು, ಅವರು ಎಲ್ಲ ನೋಡ್ಕೋತಿದ್ರು. ಹಾಗೆ ಮನೆಯಿಂದ ಏನಾದರೂ ಖಾಲಿ ಆದರೆ ಮತ್ತೆ ಊಟ ತಿಂಡಿ ಖಾಲಿ ಆದರೆ ಮತ್ತೆ ತೊಗೊಂಬರೋದು ಎಲ್ಲ ಮಾಡ್ತಿದ್ರು. ನೋಡಿ ಛತ್ರಿಗಳೆಲ್ಲ ಅಲ್ಲೇ ಇದೆ. ಅಣ್ಣ, ಅತ್ತಿಗೆ, ಅಮ್ಮ, ಅಪ್ಪಾಜಿ ಎಲ್ಲರೂ ಕೂತಿದ್ರಲ್ವ ಪೂಜೆಗೆ, ಆವಾಗ ನಾವು ಬರೋಕ್ಕೆ ಆಗಲಿಲ್ಲ, ಯಾಕಂದರೆ ತುಂಬ ಮಳೆ ಮತ್ತು ಕತ್ಲೆನೂ ಇತ್ತು. ಹಾಗಾಗಿ ನಾವು ಅಲ್ಲಿ ಇಲ್ಲಿ ನಿಂತ್ಕೊಂಡು ನೋಡಿದ್ದೇ ಆಯಿತು. ಆವಾಗ ಮೊಬೈಲ್ ತೆಗೆದಿದ್ರೆ ಮೊಬೈಲು ನೀರಾಗ್ತಿತ್ತು. ಸೊ ಹಾಗಾಗಿ ನಾವು ಆವಾಗ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇವಾಗ ಮಾಡ್ಕೋತಿದ್ದೀವಿ. ಇವಾಗ ಆರು ಕಾಲು ಆರೂವರೆ ಟೈಮ್ ಅಷ್ಟೇ.
ಇವಾಗ ಇವಾಗ ಎಲ್ಲರೂ ಇವತ್ತು ಬಸವನ ಜಯಂತಿ ಅಲ್ವಾ, ಸೊ ಹಾಗಾಗಿ ಎಲ್ಲ ಸ್ವಲ್ಪ ಬೇಗನೆ ಎದ್ದಿರ್ತಾರೆ. ನಮ್ಮೂರ ಕಡೆ ಎಲ್ಲ ಹಾಲು ಹಾಕ್ತಾರಲ್ವ ಡೈರಿಗೆ, ಹಾಗಾಗಿ ಸ್ವಲ್ಪ ಬೇಗ ಎದ್ದಿರ್ತಾರೆ. ನಾವೆಲ್ಲರೂ ಇಲ್ಲಿ ಬ್ಯುಸಿಯಾಗಿದ್ದರೆ ನಮ್ಮ ರೇಷು ಏನು ಮಾಡಿದ್ದಾನೆ, ತೇರಿದ ಮೇಲೆ ಹತ್ಬಿಟ್ಟಿದ್ದಾನೆ. ಅವತ್ತು ಮಳೆ ಸ್ವಲ್ಪ, ಸೊ ಹಂಗಾಗಿ ಹತ್ಬಿಟ್ಟಿದ್ದಾನೆ, ಇಳಿಯೋಕ್ಕೆ ಬರ್ತಿಲ್ಲ, ಫುಲ್ ಅಳ್ತಿದ್ದಾನೆ, ಯಾರಾದರೂ ಹೆಲ್ಪ್ ಮಾಡಿ ಹಾಗೆ ಹೀಗೆ ಅಂತ ಕಿರ್ಚ್ಕೊತಿದ್ದಾನೆ. ಅವಾಗ ನೋಡ್ದೆ ನಾವು, ನಮಗೆ ನಗುನೂ ಬರ್ತಿತ್ತು, ಮತ್ತು ಹತ್ತಿ ಏನಾದರೂ ಬಿದ್ದಿದ್ರೆ ಏನಪ್ಪ ಕತೆ ಅಂತ ಹೇಳಿ ಬೇಜಾರಾಯಿತು. ಆಮೇಲೆ ಬಂದು ಇಳಿಸಿದ್ರು. ಇಷ್ಟು ಮಾಡ್ಕೊಂಡು ಇದ್ದ ಅವನು, ತೇರ್ ಮೇಲೆ ನಿಂತಿದ್ದಾನೆ ಹಂಗೇನೆ. ಎಸ್ ಅಲ್ಲಿಂದ ಮನೆಗೆ ಬಂದ. ನಾವ್ಯಾರೂ ತಿಂಡಿ ತಿಂದಿರಲಿಲ್ಲ. ನಮ್ಮ ಬಾಲಾಜಿ ತಿಂಡಿ ತಿಂತಾ ಇದ್ದಾನೆ. ಈ ಮಕ್ಕಳೆಲ್ಲ ಕುತ್ಕೊಂಡು ಆಟ ಆಡ್ತಾ ಇದ್ದಾರೆ. ನಮ್ಮ ರೇಷು ಮತ್ತು ಹಿಮು ಅಲ್ಲಿ ಸ್ವಲ್ಪ ತಿನ್ನು ಹಾಕ್ಸ್ಕೊಂಡು ಸ್ವಲ್ಪ ಸ್ವಲ್ಪ ತಿಂದಿದ್ರು, ಬಟ್ಟು ಫುಲ್ ತಿಂದಿಲ್ಲ. ಇಲ್ಲಿ ತಿನ್ನೋಣ ಅಂತ ಹೇಳಿ ಬಂದರು ಮನೆಗೆ. ಸುನಿ ಅವ್ರ ಮಕ್ಳ ಜೊತೆ ವಿಡಿಯೋ ಮಾಡ್ತಿದ್ದಾರೆ. ನಮ್ಮ ಬಾಲಾಜಿ ವಿಡಿಯೋ ಮಾಡ್ತಾರಲ್ಲ ಅಂತ ಆ ಕಡೆಗೆ ಬೊಕ್ಕೋತಾ ಇದ್ದಾನೆ, ತೋರಿಸಲ್ಲ ತಿನ್ನೋದನ್ನು ಹಂಗೆ ಹಿಂಗೆ ಅಂತ. ಇಲ್ಲಿ ನೋಡಿ ತ್ರೀ ಬ್ಯೂಟೀಸು ನಮ್ಮ ನಮ್ಮ ಧನ್ಯ ಕುತ್ಕೊಂಡು ತಿಂಡಿ ತಿಂತಾ ಇದ್ದಾರೆ. ಮತ್ತು ಇವನು ಟಿಲ್ಲರ್ ಬಿಡೋದೇ ಇಲ್ಲ ನಮ್ಮ ಮನೆಗೆ ಹೋದರೆ. ಟಿಲ್ಲರ್ ಮೇಲೆ ಹೋಗಿ ಕೂತ್ಕೊಂಡ್ಬಿಡ್ತಾರೆ ಹತ್ತಿ, ನಮಗೆಲ್ಲಿ ಬೀಳ್ತಾರಪ್ಪ ಅಂತ ಭಯ. ಏನೋ ಓಡಿಸೋ ಥರನೇ ಪೋಸ್ ಕೊಟ್ಕೊಂಡು ಆಟ ಆಡ್ತಾ ಇರ್ತಾರೆ. ಅವರಪ್ಪ ಅಲ್ಲೇ ಇದ್ರಲ್ವ, ಸೊ ಹಾಗಾಗಿ ಅವರು ಕೂತ್ಕೊಳ್ಳಿ ಅಂತ ಸುಮ್ಮನೆ ಇದ್ದರು. ಹಾಂ, ಇವನು ಏನು ಭಾರಿ ಗೊತ್ತಿರೋರ ಥರ ಅದು ಇದು ಮಾಡಿ ಏನೇನೋ ಮಾಡ್ತಿದ್ದ. ನಮ್ಮಣ್ಣ ಬೈತಿರ್ತಾನೆ, ಏನೇನೋ ಮಾಡಬೇಡ್ರೋ, ನೀವು ಹೋದ್ಮೇಲೆ ನನಗೆ ಅದು ಸರಿ ಹೋಗಲ್ಲ ಹಾಗೆ ಹೀಗೆ ಅಂತ. ಎಸ್, ನಮ್ಮ ಬಾಲಾಜಿ ಪಟಾಕಿಗಳು ಮಿಕ್ಕಿದೆ ಅಂತ ಮದ್ನಳ್ಳಿಯಿಂದ ಇಲ್ಲಿಗೆ ಅಪ್ಪ ಭಾವ ಬರಬೇಕಾದ್ರೆ ಪಟಾಕಿ ತರಿಸ್ಕೊಂಡಿದ್ದ. ಇದೆಲ್ಲ ಆಯಾ ಎಲ್ಲ ಅಂದಮೇಲೆ ಖುಷಿಗೆ ಪಟಾಕಿ ಹೊಡೆಯೋಣ ಅಂತ ಹೇಳಿ. ಸೊ ಹಂಗಾಗಿ ಮಕ್ಳಿಗೆಲ್ಲ ಕೂತ್ಕೊಂಡು ಪಟಾಕಿ ಹೊಡೆಸ್ತಾ ಇದ್ದಾನೆ. ಸುಮಾರು ಹೊಡೆದ್ರು, ನಮ್ಮ ಹಿಮಗೂ ಕೊಟ್ಟರು. ಹಿಮು ಹೊಡಿಬೇಕು ಆದರೆ ಭಯ ಅವನಿಗೆ. ಸೊ ಹಂಗಾಗಿ ಇವಳು ಧನ್ಯನೂ ಮತ್ತು ಹಿಮನು ಒಂದಾಗ್ತಾರೆ, ನಮ್ಮನ್ನು ಬಿಟ್ಬಿಡ್ತಾರೆ. ಅವಳು ಚಿಕ್ಕವಳು, ಅವ್ನಿಗೇನು ಗೊತ್ತಾಗಲ್ಲ ಅಂತ ಇವನು ನನ್ನ ಚಿಕ್ಕ ಮಗ ಹೋಗಲ್ಲ ಅವನ ಜೊತೆ ಜ ಆಟ ಆಡೋದಕ್ಕೆ. ಸೊ ಹಂಗಾಗಿ ಅವಳನ್ನ ಇವನು ಇವಳು ಸುಸುರು ಬತ್ತಿ ಎಲ್ಲ ಹಚ್ಚಿಸ್ತಾ ಇದ್ಲು. ಎಲ್ರಿಗೂ ಇನ್ನೇನು ಎಲ್ಲ ಬೇಗನೆ ಮುಗ್ದಿತ್ತಲ್ಲ, ನಾವು ಏಳು ಗಂಟೆಗೆಲ್ಲ ಮನೆಗೆ ಬಂದು ಎಲ್ಲರೂ ಇನ್ನೇನು ಫ್ರೀ ಇದ್ವಲ್ಲ, ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇದ್ದೋ. ನಮ್ಮ ಹಿಮ್ಮಿಗೆ ಅದು ಭಯ ಕುಂದು ಇಟ್ಕೊಳ್ಳೋಕ್ಕೆ ಸುಸುರು ಬತ್ತಿ, ಆದ್ರೂ ನೋಡೋಣ ಅಂತೇಳಿ ಇಟ್ಕೊಂಡು ಅದು ಹೊಡೆಸ್ಬಿಟ್ಟು ಹಂಗೆ ರೋಡ್ಗೆ ಎಸ್ಬಿಟ್ಟ. ಏ ಹಂಗೆ ಎಸಿಬಾರ್ದು, ಯಾರಾದರೂ ತುಣಿದ್ರೆ ಅಂತ ಹೇಳಿ ಬೈದು. ಇವತ್ತು ಬಸವನ ಜಯಂತಿ ಅಲ್ವಾ, ಹಂಗಾಗಿ ಇವತ್ತು ಸಾಯಂಕಾಲ ನಮ್ಮೂರಲ್ಲಿ ಉತ್ಸವ ಇರುತ್ತೆ. ಆಂಜನೇಯ ಸ್ವಾಮಿ ಮತ್ತು ಬಸವೇಶ್ವರ ಸ್ವಾಮಿನ ಊರಲ್ಲೆಲ್ಲ ಉತ್ಸವ ಮಾಡ್ತಾರೆ. ಯಾವಾಗಲೂ ಬಸವನ ಜಯಂತಿ ದಿನ ಉತ್ಸವಗಳು ಇರುತ್ತೆ ನಮ್ಮೂರಲ್ಲಿ. ಇವಾಗ ಉತ್ಸವಕ್ಕೆ ಬಂದಿತ್ತು. ಎಲ್ಲ ಉತ್ಸವ ಎಲ್ಲ ಆಗಿ ನಮ್ಮ ಮನೇಲೂ ನಾವು ಎಲ್ಲರೂ ಪೂಜೆ ಮಾಡಿಸ್ಕೊಂಡು ನಾವು ಇದು ಮಾಡ್ದು. ಇವತ್ತು ಅಕ್ಷಯ ತೃತೀಯ ಅಲ್ವಾ, ಇವತ್ತು ಈ ವರ್ಷದ ಗಿಫ್ಟ್ ಏನು ಅಂತಂದರೆ ನಮ್ಮ ತವ್ರ ಮನೇಲಿ ನಾವು ಆಯ ಮಾಡಿಸ್ತಿದ್ದೆ ಒಂಥರ ದೊಡ್ಡ ಗಿಫ್ಟ್ ಅಂತ ನಾವು ಭಾವಿಸಿದ್ದೀವಿ. ಮುಂದಿನ ವರ್ಷದಷ್ಟರಲ್ಲಿ ಮನೆ ಆಗಲಿ ದೇವರೇ ಅಂತ ಕೇಳಿಕೊಂಡು ಎಲ್ಲರೂ ಅದನ್ನೇ ಕೇಳ್ಕೊತಿದ್ದು ಹಬ್ಬದಲ್ಲಿ ಎಲ್ಲರೂ. ಇಷ್ಟು ಇವತ್ತಿನ ವ್ಲಾಗು. ಅಕ್ಷಯ ತೃತೀಯಕ್ಕೆ ಯಾರ್ಯಾರು ಚಿನ್ನ ಎಲ್ಲ ತಗೊಂಡ್ರೆ ಅವ್ರಿಗೆಲ್ಲ ಇನ್ನೂ ಚೆನ್ನಾಗಿ ಅಕ್ಷಯವಾಗಲಿ, ಹಾಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ದೇವರು ಕಾಪಾಡಲಿ ಅಂತ ಕೇಳ್ಕೊತಾ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you for watching.